ನಮಸ್ಕಾರ ರೀ ಎಲ್ಲ ರೈತರಿಗೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇಲ್ಲಿ ತನಕ ನಿಮ್ ಸಪೋರ್ಟ್ ಜಾಸ್ತಿನೇ ಸಿಕ್ಕಿತ್ರಿ. ಆಮೇಲೆ ಟೂ ಸಿಕ್ಸ್ ಫೈವ್ ಇವತ್ತ ಸ್ಪೆಷಲ್ ಅಂದ್ರ ಮೊನ್ನೆ ಏನ್ ಗ್ರಾನ್ಯೂಲ್ಸ್ ಒಳಗ ಅಂದ್ರ ಯೂರಿಯಾ, MOP ಮತ್ತ ಸಿಂಗಲ್ ಸೂಪರ್ ಫಾಸ್ಫೇಟ್ ನ ಕಾಂಪೋಸ್ಟ್ ಒಳಗ ಒಂದ್ ಇಪ್ಪತ್ನಾಲ್ಕು ತಾಸು ಇಟ್ಟ ನಾ ಏನ್ ಒಗ್ದಿನ್ರಲ್ಲ, ಅದ್ರ ರಿಸಲ್ಟ್ ಹೆಂಗ್ ಬಂದೈತಿ ಏನ್ ಅಂತೇಳಿ ನಿಮ್ಗೆ ಈ ವಿಡಿಯೋ ಒಳಗೆ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದ್ರ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಅದ ರೈತರಿಗೆ ಶೇರ್ ಮಾಡ್ರಿ. ಹಂಗ ಟೂ ಸಿಕ್ಸ್ ಫೈವ್ ಯಾರು ಬೆಳತಿರಲ್ಲ ಅವ್ರಿಗೆ ಈ ವಿಡಿಯೋ ಯೂಸ್ಫುಲ್ ಆಗೋದೈತ್ರಿ. ಸೊ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಇದ್ರ ರೈತರಿಗೆ ಶೇರ್ ಮಾಡ್ರಿ. ಸೊ ಪ್ರೆಸೆಂಟ್ ಈಗ ಏನ್ ನೀವು ನೋಡತ್ತಿರಲ್ಲ, ಇದ ಟೂ ಸಿಕ್ಸ್ ಫೈವ್ ವೆರೈಟಿ ರೀ. ನಿಮ್ಗೆ ಆಲ್ಮೋಸ್ಟ್ ಎಲ್ಲ ವಿಡಿಯೋ ಒಳಗೆ ನೀವು ನೋಡಿರಿ. ಇದಕ್ಕ ಮೊನ್ನೆ ಡೋಸ್ ಹೋಗದೇನ್ರಲ್ಲ, ಡೋಸ್ ಹೋಗದ ಸ್ವಲ್ಪ ಮಣ್ಣಾಗ ಮುಚ್ಚಿನಿ. ಸೊ ನೀರ್ ಆದ ಬಳಕ ಇವತ್ತಿಗೆ ಹತ್ತ ಹನ್ನೊಂದ್ ದಿನ ಆತ್ರಿ. ಬಟ್ ನೋಡ್ರಿ ರಿಸಲ್ಟ್ ಎಷ್ಟು ಚಲೋ ಬಂದೈತಿ, ರಿಸಲ್ಟ್ ದಾಗ ಏನು ಫೇಲ್ ಆಗಿಲ್ಲ. ಮತ್ತ ಇದಕ್ಕ ಮೊನ್ನೆ ಒಂದ್ ಸ್ಪ್ರೇನ ತಗೊಂಡೇನ್ರಿ, ಆ ಸ್ಪ್ರೇದಿಂದನೂ ಇದು ಯೂಸ್ಫುಲ್ ಫುಲ್ ಆಗೈತಿ. ಯಾಕಪ್ಪ ಅಂದ್ರ ನಾವು ಫ್ಯಾಕ್ಟ್ರಿ ವೇಸ್ಟೇಜ್ ನೀರ್ ನಮಗ ಅವೈಲೇಬಲ್ ಐತ್ರಿ. ಸೊ ಅದನ್ನ ಬಿಡೋದ್ರಿಂದ ಇದೇನೈತ್ರಲ್ಲ ಎಲ್ಲ ಹಳದಿ ಹೊಡೆದ ಕಂಟ್ರೋಲ್ ಆಗಿತ್ತಿದ. ನೀವು ನೋಡ್ಬೋದು ಈಗ ಹಳದಿ ಹೊಡೆದ ಅಲ್ಲಿ ಕಾಣ್ಬೋದು ನಿಮ್ಗ. ಇದು ಈ ತರ ಆಗಿತ್ತು. ಇದನ್ನೆಲ್ಲ ಕಂಟ್ರೋಲ್ ಮಾಡಕ ಒಂದ್ ಸ್ಪ್ರೇನ ತಗೊಂಡಿದ್ರಿ. ಆ ಸ್ಪ್ರೇದಿಂದ ರಿಸಲ್ಟ್ ನ ಫುಲ್ ಬಂದೈತಿ. ಮತ್ತ ಒಂದ್ ಕಡೆ MOP ನ ಜಾಸ್ತಿ ಯೂಸ್ ಮಾಡಿದ್ನಿ. ಯಾಕಪ್ಪ ಅಂದ್ರೆ ನಮ್ಮ ರೈತರಿಗೆ MOP ಇಂಪಾರ್ಟೆನ್ಸ್ ತಿಳಿಸ್ಬೇಕಂತೇಳಿ ನಾ ಜಾಸ್ತಿ ಯೂಸ್ ಮಾಡೀನ್ರಿ. ಸೊ ಅದ್ರ ಇಂಪಾರ್ಟೆನ್ಸ್ ನ ನಿಮ್ಗೆ ತೋರಿಸ್ತೀನಿ ಈಗ ಬರ್ರಿ. ಸೊ ಅದಕ್ಕಿಂತ ಮೊದ್ಲ ಒಂದು ಡ್ರೆಂಚಿಂಗ್ ನ ಹೇಳ್ಬಿಡ್ತೀನಿ ರೀ. ನಂಗೆ ಸಾಕಷ್ಟು ಜನ ರೈತರ ಅಣ್ಣ ನಮ್ಗ ಆ, ಮರಿ ಸಂಖ್ಯೆ ಹೆಚ್ಚಾಗತ್ತಿಲ್ರಿ ಹಂಗ ಹಿಂಗ ಅಂತ ಹೇಳಿ ಹೇಳತ್ತೀರಿ. So T two six five ಏನೈತ್ರಲ್ಲ ಮರಿಗಳ ಸಂಖ್ಯೆ ಜಾಸ್ತಿ ಆಗ್ತೈತಿ, ನೀವು ಡ್ರೆಂಚಿಂಗ್ ನ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ ಹ್ಯೂಮಿಕ್ ಆಸಿಡ್ ಒಂದ್ ಕಿಲೋ, ಹನ್ನೆರಡು ಅರವತ್ತೊಂದು ಒಂದ್ ಕಿಲೋ, ಮ್ಯಾಗ್ನೀಷಿಯಂ ಸಲ್ಫೇಟ್ ಒಂದ್ ಕಿಲೋ, ಆಮೇಲೆ ಇದ್ರ ಕೂಡ ಅರ್ಧ ಲೀಟರ್ ಮೈಕ್ರೋ ನ್ಯೂಟ್ರಿಯೆಂಟ್ ರೀ, ಆಮೇಲೆ ಕ್ಲೋರೋ ಮುನ್ನೂರ ಎಮ್ ಎಲ್ ಹಾಕಿ ನೀವು ಡ್ರೆಂಚಿಂಗ್ ನ ಮಾಡ್ಕೋಬೇಕು. ಯಾಕಂದ್ರೆ ಈ ಡ್ರೆಂಚಿಂಗ್ ಇಂದ ಬಹಳಷ್ಟು ಯೂಸ್ಫುಲ್ ಐತ್ರಿ. ಇದನ್ನ ಮರಿಗಳ ಸಂಖ್ಯೆ ಹೆಚ್ಚಾಗ್ತೈತಿ ಮತ್ತೆ ಕಬ್ಬನ್ನು ಚೆನ್ನಾಗಿ ಬೆಳಿತೈತಿ. ಸೊ ಈಗ ಏನೈತ್ರಲ್ಲ ಇದ ಹಳದಿ ಎಲ್ಲ ಹೊಡೆದಿತ್ರಲ್ಲ, ನಮ್ಮ ಮೊನ್ನೆ ಸ್ಪ್ರೇ ತಗೊಂಡ್ ಬಳಕ ಇದೆಲ್ಲಾನು ಕವರ್ ಆಗ್ಬಿಟ್ಟೈತಿ. ಮತ್ತೆ ಈಗ ಅಲ್ಲೇನ್ ಕಾಣತ್ತಾರ ಅಲ್ಲಿ MOP ಜಾಸ್ತಿ ಯೂಸ್ ಮಾಡಿ ಅಂತ ಹೇಳಿಲ್ಲ ಒಂದ್ ಗಡ್ಡಿಗೆ, ಆ ಗಡ್ಡಿದ ಮರಿ ಸಂಖ್ಯೆ ಹೆಂಗ್ ಹೆಂಗೈತಿ ಮತ್ತೆ ಹೆಂಗ್ ಹೆಂಗ್ ಮರಿ ಬಂದಾವತ್ತ ತೋರ್ಸ್ತೀನಿ ಈಗ ನೋಡ್ರಿ. ಸೊ ಇದು ಒಂದ ಗಡ್ಡಿಗೆ ನಾ MOP ನ ಜಾಸ್ತಿ ಯೂಸ್ ಮಾಡಿದ್ದೆ. ಬಟ್ ಇಲ್ಲಿ ನೋಡ್ರಿ ಮರಿಗಳ ಸಂಖ್ಯೆ ಹೆಂಗದಾವು. ಇದೇನೈತ್ರಲ್ಲ ನನ್ನ ಹೆಬ್ಬಟ್ಕಿಂತನೂ ಸ್ವಲ್ಪ ದಪ್ಪ ಅದಾವು. ಮತ್ತೆ ಇದ್ ನೋಡ್ರಿ ಮರಿ ಹೆಂಗೈತಿ. ಸೊ ಈ ರೀತಿಯಾಗಿ ಮರಿ ನಿಮಗೂ ಬೇಕಾದ್ರೆ ನೀವು ಡ್ರೆಂಚಿಂಗು ಮಾಡ್ಕೋರಿ. MOP ಇಂಪಾರ್ಟೆನ್ಸ್ ಇದನ್ನ ತೋರ್ಸ್ಬೇಕಂತ ಹೇಳಿ ನಿಮ್ಗೆ ಮಾಡೇನಿ. MOP ದಿಂದ ಏನಪ್ಪಾ ಅಂದ್ರ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತೈತ್ರಿ. ಮತ್ತೆ ಇದೇನೈತ್ರಲ್ಲ ಇದು ದಪ್ಪ ಆಗ್ತೈತಿ. ಸೊ ಮೇನ್ ರೈತರಿಗೆ ಇದ ಬೇಕಾಯ್ತಿ ರಿಸಲ್ಟ್. ಮತ್ತೆ ಈಗ ನೋಡ್ಬೋದು ನೀವು ಆ ಡೋಸ್ ದಿಂದ ಎಷ್ಟು ರಿಸಲ್ಟ್ ನ ಚಲೋ ಐತಿ ಅಂತೇಳಿ. ಮತ್ತೆ ಇದಕ್ಕೆ ಸ್ಪ್ರೇನು ಮಾಡೀನಿ. ಸ್ಪ್ರೇ ಏನೇನಪ್ಪಾ ಅಂದ್ರ ಮೈಕ್ರೋ ನ್ಯೂಟ್ರಿಯೆಂಟ್, ಆಮೇಲೆ ಕಾರ್ಬನ್ ಡೈಸಿಮ್ ರೀ ಹತ್ತೊಂಬತ್ತು ಹತ್ತೊಂಬತ್ತು, ಆಮೇಲೆ ಜೀರೋ ಜೀರೋ ಐವತ್ತು, ಬರೀ ಅಷ್ಟ್ರಿ ನೂರ ಐವತ್ತು ಎರಡ್ನೂರು ಗ್ರಾಮ್ ತನ ಹಾಕೀನಿ. ಸೊ ಆ ಸ್ಪ್ರೇ ಡೀಟೇಲ್ಸ್ ನ ನಿಮ್ಗೆ ನಾ ಮತ್ತೊಂದು ವಿಡಿಯೋ ಒಳಗೆ ಕೊಡ್ತೀನಿ. ಸೊ ಟೂ ಸಿಕ್ಸ್ ಫೈವ್ ಒಳಗೆ ಏನಪ್ಪಾ ಅಂದ್ರೆ ಮರಿಗಳ ಸಂಖ್ಯೆ ಜಾಸ್ತಿ ಬರ್ತೈತ್ರಿ. ಬಟ್ ನೀವು ಮೇಂಟೈನ್ ಮಾಡ್ಕೊಂಡ್ರೆ ಅಂದ್ರೆ ಅದು ಚಂದಂಗಿ ಬೆಳಿತೈತಿ, ಅದನ್ನ ಮೇಂಟೈನ್ ಮಾಡ್ಕೋಬೇಕು. ಟೂ ಸಿಕ್ಸ್ ಫೈವ್ ಅಷ್ಟೇ ಅಲ್ದ ಯಾವ್ದು ಕಬ್ಬಿದ ನೀವು ಡ್ರೆಂಚಿಂಗ್ ಫಸ್ಟ್ ಏನ್ ಮಾಡ್ತಿರಲ್ಲ, ಫಸ್ಟ್ ನಾಲ್ಕು ತಿಂಗಳೊಳಗೆ ನೀವು ಏನು ಗುದ್ದಾಡಿ ಹ್ಮ್, ಕಬ್ಬ ಬೆಳೆಸ್ತಿರಲ್ಲ, ಅದ ನಾಲ್ಕು ತಿಂಗಳ ಮುಂದೆ ಎಂಟು ತಿಂಗಳ ತನನು ಅದಕ್ಕ ಏನ್ ಬೇಕಿರಲ್ಲ ನ್ಯೂಟ್ರಿಯನ್ಸ್ ಪೋಷಕಾಂಶಗಳ ಅದನ್ನೆಲ್ಲ ಕೊಡಾಕ ಇದು ನಾಲ್ಕು ತಿಂಗಳು ಬಹಳ ಇಂಪಾರ್ಟೆಂಟ್. ಸೊ ನಾಲ್ಕು ತಿಂಗಳ ತನ ನೀವು ಆ ಕಬ್ಬ ಹೆಂಗ್ ಮೇಂಟೈನ್ ಮಾಡ್ತಾರಲ್ಲ ಅದು ಬಹಳ ಇಂಪಾರ್ಟೆಂಟ್ ಐತಿ. ಅದಕ್ಕೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಅಂತ ನಿಮ್ಗೆ ಹೇಳತ್ತೀನಿ. ಮತ್ತೆ ಮತ್ತೊಂದು ರಿಪೀಟ್ ಮಾಡ್ತೀನಿ, ನಿಮ್ಮ ಮಣ್ಣನ್ನ ಚೆಕ್ ಮಾಡ್ಕೊರಿ. ಯಾಕಂದ್ರೆ ನಿಮ್ಮ ಮಣ್ಣೊಳಗೆ ಏನ್ ಕಮ್ಮಿ ಐತಿ ಅಂತ ನಿಮ್ಗೆ ಗೊತ್ತಾಗಬೇಕು. ಮತ್ ನೀವು ವಿದೌಟ್ ಮಣ್ಣು ಚೆಕ್ ಮಾಡುಲ್ದ ನೀವು ಎಷ್ಟು ಯೂಸ್ ಮಾಡ್ರ ಅದೇನು ಯೂಸ್ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ನಿಮಗೀಗ ನೀವು ಹತ್ತು ಕೆಜಿ ಯೂರಿಯಾ ಜಾಗನಾಗ ನೂರ್ ಕೆಜಿ ಕೊಟ್ರು ನೂರ್ ಕೆಜಿನೂ ನಿಮ್ ಬೆಳಿಗ್ಗೆ ಕೊಡುವಂತ ಏನ್ ಇರ್ತಾವ್ರಲ್ಲ ಸೂಕ್ಷ್ಮಾಣುಜೀವಿಗಳು ಅವು ನಿಮ್ ಮಣ್ಣಾಗ ಇರ್ಬೇಕು. ಮತ್ತೆ ಏನೇನ್ ನ್ಯೂಟ್ರಿಯೆಂಟ್ಸ್ ಅದಾವು ಹೆಚ್ಚಿಗೆ ಈಗ ತಿಳ್ಕೊರಿ, ಒಂದ್ ಸಲ್ಫರ್ ಐತಪ್ಪ ನಿಮ್ಗೆ ಐತೆ ವೇಸ್ಟ್ ಹಾಕ್ಲ ಅದ್ರಗಿನ್ ಜಾಸ್ತಿ ಐತಿ ಅಂತೂ ನೀವು ಮತ್ತೆ ಸಲ್ಫರ್ ಹೋಗಿ ಹಾಕತ್ತೀರ ಅಂದ್ರ ಅದ ತಗೊಳಂಗಿಲ್ಲ, ಮ್ಯಾಗಿಂದೆಲ್ಲ ವೇಸ್ಟ್ ಆಗ್ತಿ, ನಿಮ್ ರೊಕ್ಕ ವೇಸ್ಟ್ ಆಗ್ತಾವ ಮೇನ, ಮತ್ ನಿಮ್ ಹೊಲ ಬಾದಾಕೋತ ಹೋಗ್ತೈತಿ. ಸೊ ಇದರಿಂದಾಗಿ ಏನೈತಿರಪ್ಪ ಮಣ್ಣು ಚೆಕ್ ಮಾಡ್ಸ್ಕೊಂಡ್ರ ನಿಮ್ಗೆ ಬಹಳ ಯೂಸ್ಫುಲ್ ಐತಿ. ಸೊ ನಿನ್ನೆ ದಿನ ಒಬ್ರು ರೈತರ ನಂಗ ಅವ್ರ ಬೆಳೆದ ಫೋಟೋ ಕಳ್ಸಿರ್ರಿ, ಅವ್ರಿಗೆ ಒಂದು ಡ್ರೆಂಚಿಂಗ್ ಮತ್ತು ಒಂದು ಸ್ಪ್ರೇನ ಸಜೆಸ್ಟ್ ಮಾಡೀನಿ. ಬಟ್ ಅವ್ರು ಎಲ್ಲಾ ಕವರ್ ಆಗಿಬಿಟ್ಟೈತ್ರಿ. ಮತ್ತೆ ನಿಮ್ಗೆ ಏನ್ರ ಚಾರ್ಟ್ ಬೇಕಾಗಿತ್ತು ಅಂದ್ರೆ ನನಗ ಇದೇನ್ ಸ್ಕ್ರೀನ್ ಮ್ಯಾಗ ನಂಬರ್ ಕಾಣತೈತ್ರಲ್ಲ, ಈ ನಂಬರ್ಗೆ ನೀವು ಒಂದು ವಾಟ್ಸ್ಆಪ್ ಮೆಸೇಜ್ ಹಾಕ್ರಿ, ನಿಮ್ಮ ಊರ ನಿಮ್ಮ ಹೆಸರು ಹಾಕ್ರಿ, ನಾ ನಿಮ್ಗ ಚಾರ್ಟ್ ನ ಕಳ್ಸಿಕೊಡ್ತೀನಿ. ಸೊ ಆ ಚಾರ್ಟ್ ಒಳಗ ಯಾವ ಫರ್ಟಿಲೈಸರ್ ಏನ್ ಕೆಲಸ ಮಾಡ್ತಾವು ಮತ್ತೆ ಅದರಿಂದ ಏನು ಉಪಯೋಗ ಐತಿ ಮತ್ತೆ ಎಷ್ಟು ದಿವ್ಸಕ್ಕೆ ಬಳಸ್ಬೇಕಂತ ಅದನ್ನ ಕಂಪ್ಲೀಟ್ ಚಾರ್ಟ್ ನ ತೊಳಗ್ ಕೊಟ್ಟಿನಿ. ಅದ್ರೊಳಗೆ ಏನೇನು ಒಂದು ಕೆಲವೊಂದನ್ನ ಕೊಟ್ಟಿಲ್ಲ, ಅದನ್ನ ನಿಮ್ಗೆ ಯಾವ ಸ್ಟೇಜ್ ಒಳಗೆ ಯೂಸ್ ಮಾಡ್ಬೇಕಂತಾನು ನಿಮ್ಗೆ ನಾ ಪರ್ಸನಲಿ ಹೇಳ್ತೀನಿ. ಮತ್ತೊಂದ್ ಏನಪ್ಪಾ ಅಂದ್ರ ಸಫಿಶಿಯಂಟ್ ಏನ್ ನನಗ ಸಫಿಶಿಯಂಟ್ ರಿಸಲ್ಟ್ ಬೇಕಾಗಿತ್ತಲ್ಲ, ಹಂಗಂದ್ರ ವಿಡಿಯೋ ಹಾಕಿದ ನೀವು ರೆಸ್ಪಾನ್ಸ್ ಯಾರು ಮಾಡತ್ತಿಲ್ಲ ಸರಿಯಾಗಿ. ಸೊ ನೀವು ರೆಸ್ಪಾನ್ಸ್ ಮಾಡ್ಲಿಕ್ಕ ನಮ್ಗೆ ಹೆಂಗ್ ಅನ್ಸ್ಬಿಡ್ತದ್ರಿ, ಎದಕ್ ಮಾಡೋದಪ್ಪ, ಆಮೇಲೆ ನಮ್ ನಾವು ಕಬ್ಬ ಬೆಳ್ಸ್ಕೊಂಡ ನಮ್ ನಾವು ಪ್ರಾಫಿಟ್ ನ ಮಾಡ್ಕೋಬಹುದು, ಇಲ್ಲ ನಮ್ ನಾವು ಏನ್ರ ಬೆಳಿ ತಕ್ಕೋಬಹುದು, ನಮ್ ಬೆಳೆ ಅಟ್ಟ ಚಂದ ಅಲ್ಲಿ ಈ ಮೈಂಡ್ ಸೆಟ್ ನಮ್ಗ ಹೋಗಾಕ್ ಹಚ್ಚಬೇಡ್ರಿ, ಸ್ವಲ್ಪ ಸಪೋರ್ಟ್ ಮಾಡ್ರಿ. ಆದಷ್ಟು ನಿಮ್ಗೆ ಪರಿಚಯದ ರೈತರಿಗೆ ಶೇರ್ ಮಾಡ್ರಿ. ನಂದು ಮೇನ್ಲಿ ಪರ್ಪಸ್ ಏನಪ್ಪಾ ಅಂದ್ರ ಟೂ ಸಿಕ್ಸ್ ಫೈವ್ ಕಬ್ಬಿಗೆ ಏನ್ ಬೇಕಲ್ಲ ನಂಗ ಆಲ್ಮೋಸ್ಟ್ ನಾ ನಿಮ್ಗೆ ಹೇಳ್ತೀನಿ. ಯಾಕಂದ್ರೆ ನಮ್ದು ವೆರೈಟಿ ಇದ ಟೂ ಸಿಕ್ಸ್ ಫೈವ್, ಎಷ್ಟು ವರ್ಷ ಆತು ಟೂ ಸಿಕ್ಸ್ ಫೈವ್ ತನ. ಅದಕ್ಕೆ ಬರುದ ಮೇನ್ ಕಾಡ್ಗಿ ರೋಗ ರೀ. ಕಾಡ್ಗಿ ರೋಗಕ್ಕೆ ನೀವು ಏನೈತಿರಲ್ಲ ಕಾರ್ಬನ್ ಡೈಸಮ್ ಯೂಸ್ ಮಾಡ್ಬೋದು. ಇವ್ ಕಾರ್ಬನ್ ಡೈಸಮ್ ದಿಂದ ಕವರ್ ಆಗ್ತೈತಿ, ಬಟ್ ಯಾವ ಸ್ಟೇಜ್ ಒಳಗೆ ಕವರ್ ಮಾಡ್ಬೇಕಂತ ನಿಮ್ಗೆ ಹೇಳ್ತೀನಿ. ಸೊ ಯಾರ್ಯಾರು ಕಾಡ್ಗಿ ರೋಗ ಅದು ಬಂದೈತಲ್ಲ ನಿಮಗೆ ಫೋಟೋ ಕಳ್ಸಿರಿ, ಸ್ಟೇಜ್ ನೋಡಿ ನಿಮ್ಗೆ ಔಷಧನ ಎಷ್ಟು ಪ್ರಮಾಣದಾಗ ಯೂಸ್ ಮಾಡ್ಬೇಕು ಮತ್ತೆ ಹೆಂಗ್ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಸೊ ಈ ವಿಡಿಯೋನ ನೀವು ಆದಷ್ಟು ರೈತರಿಗೆ ಶೇರ್ ಮಾಡ್ರಿ ಅಂದ್ರೆ ನಿಮ್ಮಿಂದ ಇನ್ನೊಂದು ನಾಲ್ಕು ಜನ ರೈತರಿಗೆ ಹೆಲ್ಪ್ ಆಗ್ಬೋದು. ನನ್ನ ಕಡೆ ಎಷ್ಟು ನಾಲೆಜ್ ಐತಲ್ಲ, ನನಗೆ ಎಷ್ಟು ಕಬ್ಬಿನ ಬಗ್ಗೆ ಗೊತ್ತೈತಿಲ್ಲ, ಅದನ್ನ ನಿಮ್ಗೆ ನಾ ಶೇರ್ ಮಾಡಕ್ ನೋಡತ್ತೀನಿ. ಸೊ ಇನ್ನು ಕಬ್ಬಿನ ಬಗ್ಗೆ ಬಹಳಷ್ಟು ನಾವು ತಿಳ್ಕೊಬೇಕಾಗೈತಿ, ನಿಮಗೂ ತಿಳಿಸ್ಬೇಕಾಗೈತಿ. ಯಾಕಂದ್ರ ಈಗ ನನಗೆ ಎಷ್ಟು ಜನ ರೈತರು ರೆಸ್ಪಾನ್ಸ್ ಮಾಡತ್ತಿರಲ್ಲ ಅವ್ರಿಗೆ ಎಲ್ಲಾರು ಅಂದ್ರೆ ಹೆಂಗ್ ಅವ್ರು ಹೇಳಿಕತ್ತಾರ್ರಿ, ಹಿಂಗ ಆಗತ್ತೈತ್ರಿ ಇದ ಫರ್ಟಿಲೈಸರ್ ಶಾಪ್ದವ್ರು ಕೆಲವೊಂದು ಹೆಸರು ತಗೊಲತ್ತಾರು. ಬಟ್ ನಾ ಯಾರಿಗೂ ಏನು ಮಾತಾಡಲ್ರಿ, ಯಾಕಂದ್ರ ಅವ್ರ ಬಿಸ್ನೆಸ್ ಅವ್ರಿಗೆ, ಅವ್ರ ರೈತರಿಗೆ ಅವ್ರ ಏನ್ ಸಜೆಷನ್ ಕೊಡ್ತಾರ ಅವ್ರಿಗೆ ಬಿಟ್ಟದ. ಬಟ್ ನಾವ್ ಯೂಸ್ ಮಾಡೋ ಪ್ರಾಡಕ್ಟ್ ನ ಲೈವ್ ಆಗಿ ನಿಮಗ್ ತೋರಿಸಿ ರಿಸಲ್ಟ್ ನ ತೋರ್ಸ್ಲಾತೀನಿ. ಸೊ ಇದೇ ರೀತಿಯಾಗಿ ನೀವು ಯೂಸ್ ಮಾಡ್ಕೋರಿದ್ರೆ ನಾ ಏನ್ ಯಾವ್ದೋ ಔಷಧ ಮಾರತ್ತಿಲ್ಲ, ನಂದು ಯಾವ್ದು ಫರ್ಟಿಲೈಸರ್ ಶಾಪ್ ಇಲ್ಲ, ಯಾವ್ದು ಪ್ರಮೋಷನ್ ಮಾಡತ್ತಿಲ್ಲ. ಜಸ್ಟ್ ನಾ ಏನ್ ಯೂಸ್ ಮಾಡತ್ತೀನಿಲ್ಲ ಅದನ್ನ ನಿಮ್ಗೆ ಎಕ್ಸ್ಪ್ಲೋರ್ ಮಾಡತ್ತೀನಿ. ಮತ್ ನಂದ ಏನೈತಪ್ಪ ಅಂದ್ರ ಫಿಫ್ಟಿ ಪರ್ಸೆಂಟ್ ಆರ್ಗ್ಯಾನಿಕ್ ಆದ್ರೆ ಫಿಫ್ಟಿ ಪರ್ಸೆಂಟ್ ರಾಸಾಯನಿಕ ಆಗ್ಬೇಕ್ರಿ. ಮಣ್ಣು ಬಾದಾಗಬಾರ್ದು, ರಿಸಲ್ಟ್ನು ಚಲೋ ಬರ್ಬೇಕು. ಈ ಮೆಂಟಾಲಿಟಿಯಿಂದ ನಾ ರೈತರಿಗೆ ಸಜೆಷನ್ ನ ಕೊಡ್ಕೊತ ಹೊಂಟೀನಿ. ಸೊ ಕೆಲವೊಂದ್ ಜನ ಆಲ್ಮೋಸ್ಟ್ ಒಂದ್ ಇಪ್ಪತ್ತ್ ಮೂವತ್ತು ಜನ ನನಗ ಮೆಸೇಜ್ ಹಾಕಿರಿ, ಫೋಟೋಗಳನ್ನ ಕಳ್ಸಿ ರಿಸಲ್ಟ್ ಬಂದದ. ಸೊ ನಿಮಗ್ ರಿಸಲ್ಟ್ ಬಂದಿತ್ತಂದ್ರ ನೀವು ಇನ್ನೊಂದ್ ನಾಲ್ಕು ಜನ ರೈತರಿಗೆ ಆ, ರೊಕ್ಕ ಕೊಡ್ರಿ ಅಂತ ಹೇಳತ್ತಿಲ್ಲ. ಬರೀ ಏನ್ರಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ನಮ್ಮ ಅಕೌಂಟ್ ನ ಫಾಲೋ ಮಾಡ್ಕೊರಿ. ಸೊ ಹೋಪ್ ಈ ವಿಡಿಯೋ ಒಳಗ ನಿಮ್ಗ ಇಷ್ಟ ರಿಸಲ್ಟ್ ನ ತೋರ್ಸನತ್ತ. ಎದಕ್ ತೋರ್ಸತ್ತೀನಿ ಅಂದ್ರ ರಿಸಲ್ಟ್ ಈ ರೀತಿಯಾಗಿ ಬರ್ತೈತಿ. ನೀವು ಏನು ಮಾಡ್ರಿ ಏನು ವೇಸ್ಟ್ ಆಗಲ್ಲ. ಯಾಕಂದ್ರ ನಾವು ವಿದೌಟ್ ಏನು ತಿಳ್ಕೊಲ್ದೆ ಯಾವ್ದು ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ರೈತರಿಗೆ ಸುಳ್ಳು ಹೇಳಿ ಯೂಸು ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಒಳಗ ನಿಮ್ಗ ಸ್ಪ್ರೇ ಮತ್ತ ಯಾವ ಫರ್ಟಿಲೈಸರ್ ಯಾವ ಸ್ಟೇಜ್ ಒಳಗ ಮತ್ತು ಟೂ ಸಿಕ್ಸ್ ಫೈವ್ ಏನೇನ್ ರೋಗ ಬರ್ತೈತಿ ಅದನ್ನೆಲ್ಲಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಹೋಪ್ ಹೇಳ್ತಕ್ಕ ವಿಡಿಯೋನ ನೋಡ್ತೀರಿ, ಸ್ಕಿಪ್ ಮಾಡೋಲ್ಲ ನೋಡ್ರಿ, ನಿಮ್ಗೆ ತಿಳಿತೈತಿ. ಸೊ ಆದಷ್ಟು ರೈತರಿಗೆ ಶೇರ್ ಮಾಡ್ರಿ, ಹಂಗ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊರಿ. ಸಿಗುನು ನೆಕ್ಸ್ಟ್ ಒಳಗ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.